ನಮ್ಮ ಅಭಿಮನ್ಯು ಬಳಿಕ ಮುಂದಿನ ಕ್ಯಾಪ್ಟನ್ ಯಾರಾಗ್ತಾರೆ? ಸಾಕಷ್ಟು ಕುತೂಹಲ ಪ್ರತಿಯೊಬ್ಬರಿಗೂ ಸರ್. ಯಾಕೆಂದ್ರೆ ಇನ್ನೇ ಅವನಿಗೆ ಎರಡು ವರ್ಷಗಳು ಬಾಕಿ ಅಷ್ಟೇ. ಐವತ್ತೆಂಟು ವರ್ಷದ ಅಭಿಮನ್ಯುಗೆ ಎರಡು ವರ್ಷದಲ್ಲಿ ರಿಟೈರ್ಮೆಂಟ್ ಕೂಡ ಆಗುತ್ತೆ. ಸೊ ಅಭಿಮನ್ಯು ಬಳಿಕ ಜಾಸ್ತಿ ಒಂದು ನೇಮ್ ಕೇಳಿ ಬರುವುದು ಧನಂಜಯ, ಜೊತೆಗೆ ಮಹೇಂದ್ರ ಹೆಸರು ಕೂಡ ಕೇಳಿ ಬರುತ್ತೆ. ಆದರೆ ಫಸ್ಟ್ ಪ್ರಿಫರೆನ್ಸ್ ಧನಂಜಯಗೆ ಕೊಟ್ಟರೆ ಸೂಕ್ತ. ಯಾಕೆಂದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕ್ಯಾಪ್ಚರ್ ಆಗಿದ್ದು ಧನಂಜಯ ಆನೆ, ಆ ಒಂದು ಯಸಳೂರು ಭಾಗದಲ್ಲಿ ಕ್ಯಾಪ್ಚರ್ ಆಗಿದ್ದು, ಜೊತೆಗೆ ಒಂಬತ್ತು ಅಡಿ ಇದ್ದಾನೆ. ಸೊ ಹೀಗಾಗಿ ಜಾಸ್ತಿ ಎಕ್ಸ್ಪೀರಿಯನ್ಸ್ ಅನ್ನು ಇಟ್ಕೊಂಡಿದ್ದಾನೆ. ಜೊತೆಗೆ ಪಟ್ಟದಾನೆ, ಜೊತೆಗೆ ರಾಜಮಾತೆ ಅವ್ರಿಗೂ ಕೂಡ ಈ ಒಂದು ಧನಂಜಯ ಆನೆ ಅಂದ್ರೆ ಇಷ್ಟ. ಜೊತೆಗೆ ಈಗಾಗಲೇ ಸಾಕಷ್ಟು ಮರಳುಮೂಟೆ ಟ್ರೈನಿಂಗ್ ಆಗಿರ್ಬೋದು, ಮರದ ಅಂಬಾರಿ ಟ್ರೈನಿಂಗ್ ಆಗಿರ್ಬೋದು, ಎಲ್ಲವನ್ನೂ ಕೂಡ ಪಡೆದುಕೊಂಡಿರುವಂತ ಧನಂಜಯ ಮುಂದಿನ ಅಂದ್ರೆ ಒಂದು ಎರಡು ವರ್ಷದ ಬಳಿಕ ಕ್ಯಾಪ್ಟನ್ ಆಗುತ್ತಾನೆ ಅನ್ನುವಂಥ ಭರವಸೆ ನಮಗೆ ಎಲ್ಲರಲ್ಲೂ ಕೂಡ. ಜೊತೆಗೆ ಡಾಕ್ಟರ್ಸ್ ಕೂಡ, ಎಕ್ಸ್ಪರ್ಟ್ ಡಾಕ್ಟರ್ಸ್ ಕೂಡ ಅದನ್ನೇ ತಿಳಿಸ್ತಾರೆ, ಧನಂಜಯ ಸೂಕ್ತವಾಗಿದ್ದಾನೆ, ಅಭಿಮನ್ಯು ಬಳಿಕ ಧನಂಜಯ ಆಗುವಂತ ಎಲ್ಲ ಲಕ್ಷಣ ಇದೆ ಅಂತ. ನಿಮ್ಗೆ ಏನ್ ಅನ್ಸುತ್ತೆ, ಧನಂಜಯ ಕ್ಯಾಪ್ಟನ್ ಆಗ್ತಾನ ಅಥವಾ ಮಹೇಂದ್ರ ಆಗ್ತಾನ? ಬಹುಶಃ ninety nine percent ninety percent ಕೂಡ ಧನಂಜಯ ಹೆಸರನ್ನ ಇಟ್ಕೋಬಹುದು. ಧನಂಜಯ ತುಂಬಾ ವರ್ಷಗಳಿಂದ ಕೆಲಸವನ್ನ ಮಾಡ್ತಾ ಇದ್ದಾನೆ, Mysuru Dasara ದಲ್ಲಿ ಭಾಗಿಯಾಗ್ತಾ ಇದ್ದಾನೆ. ಸೊ ಹಾಗಾಗಿ ಆತನಿಗೆ ಸಿಗುವಂತ ಎಲ್ಲ ಲಕ್ಷಣವೂ ಕೂಡ ಇದೆ. ಜೊತೆಗೆ ಆ ಧನಂಜಯ ಮಾವುತ ಇದ್ದಾರಲ್ಲ ಭಾಸ್ಕರಣ್ಣ ಅಂತ, ತುಂಬಾ ಚೆನ್ನಾಗಿ ಟ್ರೈನ್ ಅಪ್ ಮಾಡಿದ್ದಾರೆ. ತುಂಬಾ ವರ್ಷಗಳಿಂದ ಕೂಡ, ಅಂದ್ರೆ ಮೊದಲಿನಿಂದಲೂ ಕೂಡ ಅವರೇ ಟ್ರೈನಿಂಗ್ ಅನ್ನ ಮಾಡಿ ಅವರೇ ಸಾಕೋತಾ ಇರೋದು, ಅವರೇ ಅವರ ಅವರ ಅವರೇ ಪಳಗಿಸಿರೋದು. ಸೊ ಹೀಗಾಗಿ ಅವರು ಬಹಳಷ್ಟು ರೀತಿಯಲ್ಲಿ ಅವ್ರಿಗೂ ಕೂಡ ನಂಬಿಕೆ ಮತ್ತು ಭರವಸೆ ಇದೆ. ಮತ್ತೆ ಹುಲಿ ಕಾರ್ಯಾಚರಣೆ, ಆನೆ ಕಾರ್ಯಾಚರಣೆಯಲ್ಲೂ ಕೂಡ ಧನಂಜಯ ಭಾಗಿಯಾಗ್ತಾನೆ. ಮತ್ತೆ ದಸರಾದ ಪ್ರತಿಯೊಂದು ಭಾಗ, ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಕೂಡ ಭಾಗಿಯಾಗ್ತಾನೆ ಈ ಒಂದು ಧನಂಜಯ. ಒಳ್ಳೆ ರೀತಿಯಲ್ಲೂ ಕೂಡ ಒಂದು ಹೈಟ್ ಆಗಿರ್ಬೋದು, ವೆಯ್ಟ್ ಕೂಡ, ಜೊತೆಗೆ ಸಾಕಷ್ಟು ರೀತಿಯಲ್ಲಿ ಭರವಸೆ ಇದೆ, ನಂಬಿಕೆ ಇದೆ ಡಾಕ್ಟರ್ಸ್ಗೂ ಕೂಡ, ಅಧಿಕಾರಿಗಳಿಗೂ ಕೂಡ. ಸೊ ಹೀಗಾಗಿ ಅವನಿಗೆ ಕೊಡುವಂತ ಚಾನ್ಸಸ್ ಇದೆ. ನಿಮ್ಗೆ ಅನಿಸುತ್ತೆ ತಪ್ಪದೆ ಕಮೆಂಟ್ ಮಾಡಿ. ಧನಂಜಯಗೆ ಆಲ್ the best ಅಂತ ಮುಂದಿನ ದಿನಗಳಲ್ಲಿ ವಿಶ್ ಮಾಡಿ. ಈಗ ಸದ್ಯಕ್ಕೆ ಧನಂಜಯ ಕೂಡ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದಾನೆ.
ಎಸ್ ಫ್ರೆಂಡ್ಸ್, ನೀವೇನು ವಿಡಿಯೋದಲ್ಲಿ ನೋಡಿದ್ರಿ, ಧನಂಜಯನ ತುಂಬಾ ಜನ ಇಷ್ಟಪಡ್ತಾರೆ. ಜೊತೆಗೆ ಅವನನ್ನೇ ಅಂದ್ರೆ ಜಾಸ್ತಿ ನೆಕ್ಸ್ಟ್ ಕ್ಯಾಪ್ಟನ್ ಮಾಡಬೇಕು ಅಂತ ಕೂಡ ಆಸೆನ ಮತ್ತೆ ಭರವಸೆ ನಂಬಿಕೆಯನ್ನು ಕೂಡ ಇಟ್ಕೊಂಡಿರುವಂತ ಎಕ್ಸ್ಪರ್ಟ್ ಡಾಕ್ಟರ್ಸ್ ಕೂಡ ಅದನ್ನೇ ತಿಳಿಸೋದು. ಧನಂಜಯ ಎಲ್ಲ ರೀತಿಯ ಒಂದು ಕೆಪಾಸಿಟಿ ಇದೆ. ಅಭಿಮನ್ಯು ನಂತರದ ದಿನಗಳಲ್ಲಿ, ನಂತರದ ವರ್ಷ ಅಂದ್ರೆ ಎರಡು ವರ್ಷದ ಬಳಿಕ ಧನಂಜಯಗೆ ಕೊಡುವಂತ ಎಲ್ಲ ಒಂದು ಪೊಟೆನ್ಷಿಯಲ್ ಮತ್ತೆ ಕಾನ್ಫಿಡೆನ್ಸ್ ಕೂಡ ಇದೆ. ಸಾಕಷ್ಟು ವರ್ಷಗಳಿಂದ ಟ್ರೈನಿಂಗ್ ಅನ್ನ ಪಡ್ಕೊತಿದ್ದಾನೆ. ಜೊತೆಗೆ ಒಂದು ದಸರಾ ಪ್ರೋಗ್ರಾಮ್ಗಳಲ್ಲಿ ಭಾಗಿಯಾಗ್ತಾನೆ, ಒಂದು ಪಟ್ಟದಾನಿಯಾಗಿ ಹೋಗ್ತಾ ಇರ್ತಾನೆ. ಆ ಮತ್ತೆ ಪ್ರಮೋದಾ ದೇವಿ ರಾಜಮಾತೆ ಅವ್ರಿಗೂ ಕೂಡ ಒಂದು ಫೇವ್ರೆಟ್ ಆನೆ ಅಂತೆ. ಸೊ ನೀವೇನಂತ ಇದ್ರ ಬಗ್ಗೆ ತಪ್ಪದೆ ಕಮೆಂಟ್ ಮಾಡಿ.